ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ, ಸೊ ಅಲ್ಲೊಂದು ಚಟುವಟಿಕೆ ನಡೀತಾ ಇದೆ. ಅದೇನು ಅಂತಂದರೆ, ಸೊ ಅಲ್ಲಿ ಕೆಲವೊಂದು ಫೋಟೋಸ್ಗಳಿದ್ದಾವೆ. ಆ್ಯಂಡ್ ಫೋಟೋಸಲ್ಲಿ ಕೆಲವೊಂದು ಆ್ಯನಿಮಲ್ಗಳ ಒಂದು ಪಿಕ್ ಇದೆ. ಜೊತೆಗೆ ಆ ಒಂದು ಪ್ರತಿಯೊಂದು ಆ್ಯನಿಮಲ್ ಕೂಡ ಒಂದೊಂದು ಕ್ಯಾರೆಕ್ಟರ್ ಇದೆ. ಆ್ಯಂಡ್ ಈ ಕ್ಯಾರೆಕ್ಟರ್ ಆ್ಯಂಡ್ ಈ ಪರ್ಸನಾಲಿಟಿ ಯಾರಿಗೆ ಸೂಟ್ ಆಗುತ್ತೆ ಅನ್ನೋ ಪ್ರಕಾರ ಸೊ ಆ ಒಂದು ಫೋಟೋ ಏನಿದೆಯಲ್ಲ, ಸೊ ಅದನ್ನು ಅವ್ರ ಕೊರಳಿಗೆ ಹೋಗಿ ನೇತಾಕಬೇಕಾಗತ್ತೆ. ಆ್ಯಂಡ್ ಚಟುವಟಿಕೆ ಅಲ್ಲಿ ನೋಡ್ತಾ ಇದ್ದೀರಾ ನೀವು. ಸೊ ಅಲ್ಲಿ ಫಸ್ಟಿಗೆ ನಮ್ಮ ಎಮ್ಮೆ ಚರ್ಮ ಅಂಥೇಳಿ ಗಿಲ್ಲಿಗೆ ಕಾವ್ಯ ಆಗ್ತಿರುವಂಥದ್ದು. ಆ್ಯಂಡ್ ಅಲ್ಲಿ ಧ್ರುವಂತ್ಗೆ ಸೊ ಅಲ್ಲಿ ಚೇಳು, ಪಾರಿವಾಳ ಆ್ಯಂಡ್ ನರಿ ಅನ್ನೋವಂಥ ಫೋಟೋಸ್ಗಳು ಆ್ಯಂಡ್ ಆ ಕ್ಯಾರೆಕ್ಟರ್ ಇರುವಂಥ ಒಂದು ಫೋಟೋಸ್ಗಳನ್ನ ತೊಗೊಂಡೋಗಿ ಹಾಕ್ತಾ ಇದ್ದಾರೆ. ನಮ್ಮ ಗಿಲ್ಲಿಗೆ ಕೊಟ್ಟಿರುವಂಥ ರೀಸನ್ ನನಗೆ ಕಾವ್ಯ ಅವ್ರದ್ದು ಸ್ವಲ್ಪ ಸರ್ಪ್ರೈಸಿಂಗ್ ಅಂತ ಅನಿಸ್ತಾ ಇದೆ. ಆ್ಯಂಡ್ ಸತ್ಯ ಕೂಡ ಇರ್ಬೋದು. Because ಸುಮಾರು ದಿವಸದಿಂದ ಅಂದರೆ ಕೊಟ್ಟಿರುವಂಥದ್ದು ಫಸ್ಟ್ ಏನು ಅಂತಂದರೆ ಎಮ್ಮೆ ಚರ್ಮ ಅನ್ನೋ ರೀತಿಯಲ್ಲಿ ಅವರಿಗೆ ಕೊಟ್ಟರು ಕೊಟ್ಟಿರುವಂಥ ಒಂದು ಅದು ಆ ಫೋಟೋ ಟ್ಯಾಗು ಅದನ್ನು ನೇತಾಕಿ ಕಾವ್ಯ ಅವ್ರ ರೀಸನ್ ಕೊಡ್ತಿದ್ದಾರೆ. ಅಂದರೆ ತುಂಬ ಒಂದು ವಿಷಯಗಳಲ್ಲಿ ಅವ್ರು ಅವ್ರನ್ನ ಗೈಡ್ ಮಾಡ್ತೀನಿ, ಬಟ್ ಏನು ಚೇಂಜಸ್ ಕಾಣ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತಿಂದ ಸೊ ಅದನ್ನು ಹೇಳೋದನ್ನು ಗೈಡ್ ಮಾಡೋದನ್ನು ಬಿಡಬೇಕು ಅನ್ನೋ ರೀತಿಯಲ್ಲಿ ಡಿಸೈಡ್ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಮ್ಮ ಕಾವ್ಯ ಅವ್ರು ಹೇಳ್ತಿದ್ದಾರೆ. ಓಕೆ, ಇಷ್ಟು ದಿನ ಫ್ರೆಂಡ್ ಆಗಿದ್ದರು, ಸೊ ಇನ್ನು ಮುಂದೆ ಮೇ ಬಿ ಸೀರಿಯಸ್ ಆಗಿ ಆಡಬೇಕು ಅಂತ ಅವ್ರ ತಲೆಗೆ ಬಂದಿದೆ ಅಂತ ಅನಿಸುತ್ತೆ. ಬಟ್ ನಿನ್ನೆ ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು ನಿನ್ನೆ ಎಪಿಸೋಡಲ್ಲಿ. ಆ್ಯಂಡ್ ಇವತ್ತು ಸೊ ಅಲ್ಲಿ ಅವ್ರಿಗೇನೆ ಒಂದು ರೀತಿಯಲ್ಲಿ ಗಿಲ್ಲಿಗೆ ಈ ಬುದ್ಧಿ ಮಾತು ಅಥವಾ ಗೈಡ್ ಮಾಡುವಂಥದ್ದನ್ನು ಹೇಳೋದನ್ನು ಬಿಡಬೇಕು ಅಂತ ಹೇಳ್ತಿದ್ದಾರೆ ಅಂತಂದರೆ ಮೇ ಬಿ ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಅವ್ರು ಮೇ ಬಿ ಡಿಸೈಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಗೊತ್ತಿಲ್ಲ, ಇನ್ನು ಮುಂದೆ ಇವಾಗ ಸೀರಿಯಸ್ ಆಗಿ ಆಗ್ತಾ ಹೋಗುತ್ತೆ ಗೇಮ್. ಇವಾಗ ರಜತ್ ಆ್ಯಂಡ್ ಚೈತ್ರ, ಚೈತ್ರ ಬಿಡಿ ಡಮ್ಮಿ ಕ್ಯಾರೆಕ್ಟ್ರು. ರಜತ್ ಅಂತ ಬಂದಾಗ ಒಂದು ಏನಾದರೂ ಅವ್ನು ಮಾಡೇ ಮಾಡ್ತಾನೆ. ಓಕೆ, ಆ ಬಿಗ್ ಬಾಸ್ ಟೀಮಿಂದ ಸುಮ್ಮನೆ ಕಳಿಸಿರಲ್ಲ ಅವನಿಗೆ, ಏನಾದರೂ ಒಂದು ಇನ್ಪುಟ್ಸ್ ಕೊಟ್ಟೆ ಕಳಿಸಿರ್ತಾರೆ. ಸೊ ಈ ಟೈಮಲ್ಲಿ ಸೊ ಅವನು ಏನಾದರೂ ಟಾರ್ಗೆಟ್ ಮಾಡೇ ಮಾಡ್ತಾನೆ. ಈ ಜೋಡಿ ಅಂತ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಗಿಲ್ಲಿಗೆ ನೆಗೆಟಿವ್ ಆಗುತ್ತೆ. ನೆಗೆಟಿವ್ ಮಾಡುವಂಥ ಒಂದು ಪೋರ್ಟ್ರೇ ಮಾಡುವಂಥಕ್ಕೆ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ ರಜತ್, ಕಾವ್ಯ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ. ಸೊ ಅದು ನೆಕ್ಸ್ಟ್ ಲೆವೆಲಲ್ಲಿ ಕೂಡ ಅವ್ನು ಟ್ರೈ ಮಾಡ್ತಾನೆ, ಫುಲ್ ಅಗ್ರೆಸಿವ್ ಆಗಿ ಹೋಗ್ತಾನೆ. ಆವಾಗ ಗಿಲ್ಲಿಗೆ ನನ್ನ ಪ್ರಕಾರ ಎಲ್ಲೋ ಕಾವ್ಯ ವೀಕ್ನೆಸ್ ಆಗಬಾರ್ದು ಅಂತ ಅನಿಸುತ್ತೆ. ಓಕೆ, ಸೊ ಅದರಿಂದ ಕಾವ್ಯ ದೂರ ಆಗುವಂಥದ್ದೇ ನನಗೇನು ಗಿಲ್ಲಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಸಲ್ಲ. ಆ್ಯಂಡ್ ಕಾವ್ಯಗೂ ಕೂಡ ಅಷ್ಟೇ. ಸೊ ಇಬ್ಬರು ಕೂಡ ಸಪ್ರೇಟಾಗಿ ಆಡುವಂಥದ್ದೇ ಬೆಟರ್. ಓಕೆ, ಇದು ಕಾವ್ಯಗೂ ಕೂಡ ಹೇಳ್ತಿರೋದು ಕರೆಕ್ಟ್ ಆಗಿದೆ. ಬಟ್ ಅದು ಹೇಳ್ತಿರುವಂಥ ರೀಸನ್ ಬೇರೆ ಇರ್ಬೋದು, ಬಟ್ ಆ ಒಂದು ಬಿಟ್ಟರೆ ಖಂಡಿತವಾಗ್ಲೂ ಇಬ್ಬರು ಕೂಡ ಒಳ್ಳೇದಾಗುತ್ತೆ ಅಂತಲೇ ಅನಿಸುತ್ತೆ ನನಗೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಪಾರಿವಾಳ, ಚೇಳು ಆ್ಯಂಡ್ ನರಿ ಅನ್ನುವಂಥದ್ದನ್ನು ಧ್ರುವಂತ ಕೊಡ್ತಿರುವಂಥದ್ದು ಇಲ್ಲಿ ಮಾಳು, ಧನುಷ್ ಆ್ಯಂಡ್ ಅಭಿಷೇಕ್ ಅವರು. ಸೊ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಸೊ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಆಮೇಲೆ ಮತ್ತೊಂದು ಕಡೆಗೆ, ಸೊ ಬರೀ ಈ ಥರದ ಒಂದು ಏನಾದರೂ ಹೇಳ್ ಹೇಳ್ತಾ ಹೋಗ್ತಿರ್ತಾನೆ. ಸೊ ಅದಕ್ಕೋಸ್ಕರ ಪಾರಿವಾಳ. ಆ್ಯಂಡ್ ಒಬ್ಬ ಒಳ್ಳೆ ಮನುಷ್ಯನ ಹಾಳು ಮಾಡೋದು ಇವನ ಉದ್ದೇಶ ಸರ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ ಮಾಳು. ಅಂದರೆ ಧ್ರುವಂತ ಒಬ್ಬ ಮನುಷ್ಯನ ಹಾಳು ಮಾಡೋ ರೀತಿಯಲ್ಲಿ ಮಾಡ್ತಾನಂತೆ, ಅದೇ ಉದ್ದೇಶ ಅನ್ನೋ ರೀತಿಯಲ್ಲಿ ಮಾಳು ಹೇಳ್ತಿರೋವಂಥದ್ದು. ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮಾಳು ಒಂದು ಒಳ್ಳೆ ಸಖತ್ತಾಗಿರುವಂಥ ಒಂದು ರೀಸನ್ ಕೊಟ್ಟಿದ್ದಾನೆ. ಆ್ಯಂಡ್ ಇನ್ನೊಂದು ಕುತಂತ್ರಿ ಕೆಲಸ ಮಾಡೋ ರೀತಿಯಲ್ಲಿ ಇದೆ ಅಂತ ಹೇಳ್ತಿರುವಂಥದ್ದು ಅಭಿ ಅವರು ಸೊ ಧ್ರುವಂತ್ಗೆ. ಆ್ಯಂಡ್ ಧ್ರುವಂತ್ ಅಂತ ಬಂದಾಗ ಅಲ್ಲಿ ಖಂಡಿತವಾಗ್ಲೂ ಅವ್ನು ಪಕ್ಕ ಗೇಮ್ ಆಡ್ತಾವನೆ. ಸ್ಟಾರ್ಟಿಂಗಲ್ಲಿ ಅನ್ಕೊಂಡ್ವಿ ಸೈಲೆಂಟ್ ಆಗಿದ್ದಾನೆ, ಏನೋ ಒಂದು ಮಾಡ್ತಾನೆ ಅಂತ. ಅದೇ ರೀತಿಯಲ್ಲಿ ಅವ್ನು ಪಕ್ಕ ಗೇಮ್ ಆಡ್ತಿದ್ದಾನೆ. ಕೆಲವು ಟೈಮಲ್ಲಿ ಕಷ್ಟ ಅಂತ ಬಂದವ್ರಿಗೆ ಅಥವಾ ಏನಾದರೂ ನೋವಲ್ಲಿದ್ದವ್ರಿಗೆ ಕೆಲವೊಂದು ಒಳ್ಳೆ ಮಾತುಗಳು ಕೂಡ ಹೇಳ್ತಾನೆ. ಬಟ್ ಅದಾದಮೇಲೆ ಅವ್ನು ಗೇಮು ಅಂತ ಬಂದಾಗ ಖಂಡಿತವಾಗ್ಲೂ ಅವ್ನು ಪಕ್ಕ ಗೇಮ್ ಆ್ಯಂಡ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಿದ್ದಾನೆ. ಬಿಗ್ ಬಾಸ್ ಮನೆ ಒಳಗಡೆಗಾದ್ರಾಗಿರ್ಬೋದು, ಹೊರಗಡೆಗಾದ್ರಾಗಿರ್ಬೋದು. ಕನ್ಫ್ಯೂಷನ್ ಯಾರಿಗೆ ಅದು ಅನಿಸ್ತಾ ಇದೆ ಕನ್ಫ್ಯೂಷನ್ ಅಂತಂದರೆ, ಯಾರು ಬಿಗ್ ಬಾಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅವ್ರಿಗೆ. ಯಾರು ಬಿಗ್ ಬಾಸ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅವನೇ ಬೇಕು ಅಂತಲೇ ಈ ರೀತಿಯಲ್ಲಿ ನಡ್ಕೊತಿರುವಂಥದ್ದು. ಓಕೆ, ನೀವು ಅಬ್ಸರ್ವ್ ಮಾಡಿ ಕರೆಕ್ಟಾಗಿ. ಮೊನ್ನೆ ಗಿಲ್ಲಿ ನೋವಲ್ಲಿದ್ದಾಗ ಕರೆಕ್ಟಾಗಿ ಮಾತಾಡ್ದ, ಅಂದರೆ ನೀವು ಒಂದು ಲೈನ್ ಹಾಕೊಂಬಿಡಿ ನೀವು ಹಾಗೆ ಹೀಗೆ ಅಂತ. ಬಟ್ ಅದಕ್ಕಿಂತ ಬೇರೆ ಟೈಮಲ್ಲಿ ಫುಲ್ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅಂದರೆ ಅವ್ನು ಏನು ಮಾಡಬೇಕು, ಏನು ಮಾಡ್ತಾ ಇದ್ದಾನೆ, ಅಟೆನ್ಷನ್ ತೊಗೊಳ್ಳಿಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡ್ತಿದ್ದಾನೆ. ಆ್ಯಂಡ್ ಇದೇ ಒಂದು ಪ್ರೋಮೋದಲ್ಲಿ ನೋಡಿ ನೀವು, ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ ಅವನು ಯಾವುದು ಕೂಡ ಅದು ಹಾಕೊಳ್ಳಲ್ಲ, ಇವರೆಲ್ಲ ಏನೇನು ಕೊಟ್ಟಿದ್ದಾರೆ ಅದನ್ನು ಯಾವುದು ಕೂಡ ಅವ್ನು ಹಾಕೊಂಡಿಲ್ಲ. Because ಅವ್ನಿಗೆ ಗೊತ್ತು ಹೈಲೈಟ್ ಆಗಬೇಕು ಅಂದರೆ ಏನಾದರೂ ಮಾಡಬೇಕು ಅಂತ, ಅದಕ್ಕೋಸ್ಕರ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಅವಾಗ ಸುದೀಪ್ ಸರ್ ಹೇಳ್ತಾನೆ ಅದು ನೀವು ಹಾಕೊಬೇಕು ಅಂತ ಹೇಳ್ತಾರೆ, ಅಂದರೆ ಕತ್ತಿಗೆ ಹಾಕೊಬೇಕು ಅಂತ. ಅವಾಗ ಅಲ್ಲಿ ಯಾರು ಧ್ರುವ ಅಂತ ಹೇಳ್ತಿದೆ ಅಂದರೆ, ಇದನ್ನು ಹಾಕೋದಕ್ಕಿಂತ ನಾನು ಶೋ ಬಿಟ್ಟು ಹೊರಗಡೆ ಹೋಗೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದಾನೆ. ಹೋಗ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ಹೈಡ್ರಾಮಾ ಅಂತೂ ಕ್ರಿಯೇಟ್ ಆಗುತ್ತೆ. ಓಕೆ, ಹೈಡ್ರಾಮಾ ಕ್ರಿಯೇಟ್ ಆದಮೇಲೆ ಖಂಡಿತವಾಗ್ಲೂ ಮೇಕರ್ಸ್ಗಳಿಗೆ ಅನ್ಸುತ್ತೆ, ಓಕೆ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡು ಬರ್ತಿದ್ದಾನೆ ಇವನು, ಸೊ ಅದಕ್ಕೋಸ್ಕರ ಇವನು ಇಟ್ಕೊಳ್ಳೋಣ. ಸೊ ಆ ಒಂದು ಮೈಂಡ್ ಸೆಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬಿಗ್ ಬಾಸ್ ವರ್ಕ್ ಆಗೋದು ಅಷ್ಟೇ ಗುರು. ಇವಾಗ ನೀವೇನಾದರೂ ಮಾಡಿ ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಮಾಡಿ ಟ್ವಿಸ್ಟ್ಗಳನ್ನ ತೊಗೊಂಡು ಬನ್ನಿ. ಸೊ ಆ ಒಂದು ಏನೋ ಹೇಳ್ತೀವಲ್ಲ, ಸೊ ಅದು ಇಟ್ಟರೆ ಒಂದು ಪ್ರೋಮೋ ಶಾಟ್ಗಳು ಸೊ ಮುಂದೆ ಜನ ನೋಡುವಂಥದ್ದು, ಇಲ್ಲ ಅಂತಂದ್ರೆ ಯಾವನು ನೋಡಲ್ಲ. ಸೊ ಅದಕ್ಕೋಸ್ಕರನೇ ಅವನ್ನ ಖಂಡಿತವಾಗ್ಲೂ ಇಟ್ಕೊಂತಾರೆ. ಗೊತ್ತಿಲ್ಲ ಇವಾಗ ಅವನು ಶೋ ಬಿಟ್ಟು ಹೋಗ್ಬೇಕಂತ ನನಗನ್ಸುತ್ತೆ. ಅವ್ನು ಇಲ್ಲಿವರೆಗೂ ಕೂಡ ಆಟ ನೋಡಿರೋ ಪ್ರಕಾರ ಅವನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲ್ಲ. ಜಸ್ಟ್ ಮೇ ಬಿ ಏನೋ ಒಂದು ಗಿಮಿಕ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅವನಿಗೂ ಕೂಡ ಗೊತ್ತಿದೆ ಸುಮ್ಮನೆ ಕಳಿಸಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು. ಸೊ ಜನಗಳೇನಾದರೂ ಓಟ್ ಹಾಕಿಲ್ಲ ಅಂದರೆ ಕಳಿಸ್ತಾರೆ, ಸುಮ್ಮ ಸುಮ್ಮನೆ ಅಂತೂ ಕಳಿಸಲ್ಲ. ಸೊ ಅದಕ್ಕೋಸ್ಕರ ಒಂಚೂರು ಏನೋ ಡ್ರಾಮಾ ಮಾಡೋಣ ಅಟೆನ್ಷನ್ ತೊಗೊಳ್ಳಿಕ್ಕೆ ಅಂತ ಮಾಡ್ತಿದ್ದೆ ಅಂತ ನನಗನ್ನಿಸ್ತಾ ಇದೆ. ನೋಡೋಣ, ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಕ್ಲಿಯರಾಗಿ ಏನು ಎತ್ತ ಅಂತ ಹೇಳ್ಬಿಟ್ಟು. Okay, bye bye.